ದೇವನಹಳ್ಳಿಯಲ್ಲಿ ಮೈತ್ರಿ ವಿಷಯ ಬಂದಾಗ ದೇವನಹಳ್ಳಿಯಲ್ಲಿರುವಂಥ BJP ಅಭ್ಯರ್ಥಿ JDS ಇಲ್ಲಿದ್ದರು BJPಗೆ ಹೋಗಿದ್ದರು. ಅವರು ಕ್ಯಾಂಡಿಡೇಟ್ ಆಗಬೇಕು ಅಂತ ನನ್ನ ಸಂಪರ್ಕ ಮಾಡಿ, ನಾನು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಾನು ಕ್ಯಾಂಡಿಡೇಟ್ ಆಗಬೇಕು, NDAದಿಂದ ನೀವು ಮಾಡಿ ಅಂತ ನನ್ನ ಸಂಪರ್ಕಿಸಿದ್ರು. ನಾನು ಹೇಳಿದೆ, ಇವತ್ತು BJPಗಿಂತೂ JDSನ ಮತಬಂಧುಗಳು ಜಾಸ್ತಿ ಇದ್ದಾರೆ, ಮತದಾರರು ಜಾಸ್ತಿ ಇದ್ದಾರೆ, BJPಯು ಕಡಿಮೆ ಇದೆ. ಅದರಿಂದ BJPಗೆ ನಾವು ಕೊಡೋಕ್ಕಾಗಲ್ಲ, ನಾವೇನೇ ಒಬ್ಬ ಕ್ಯಾಂಡಿಡೇಟನ್ನು ಹಾಕ್ತೀವಿ ಅಂತ ನಾನು ದೇವನಹಳ್ಳಿಯಲ್ಲಿ ಹೇಳಿದಾಗ ಅವರು BJPನ ತೊರೆದು JDSಗೆ ಸೇರಿಕೊಂಡ್ರು. JDS ಸೇರ್ಕೊಂಡ್ಮೇಲೆ ತದನಂತರ ಅಲ್ಲಿ ಮಾತಾಡಿ ಎಲ್ಲ ಮಾಡಿ ಅವ್ರನ್ನೇ ಇವತ್ತು ಕ್ಯಾಂಡಿಡೇಟ್ ಮಾಡಿ ಇವತ್ತು ಅವರು ಸಹ 2ನೇ ನಂಬರು, ಅವ್ರದ್ದು ಚಿಹ್ನೆ TV, ಅವರು ಇವತ್ತು ನಿಂತಿದ್ದಾರೆ, ಅದು JDS ಆಗಿದೆ. ಈ ದೊಡ್ಡಬಳ್ಳಾಪುರದಲ್ಲಿ JDS ಇಲ್ಲ ಅಂತ BJPಯವರೇ ನಮಗೆ ಪ್ರತ್ಯುತ್ತರ ಕೊಡೋದು, JDS ಇಲ್ಲ, JDS ಇಲ್ಲ ಅಂದಮೇಲೆ ನಾವು JDS ಯಾಕೆ ಸೃಷ್ಟಿ ಮಾಡಬಾರ್ದು? ಅವ್ರ ಕಾರ್ಯಕರ್ತರಿಗೆ ನಾವು ಯಾಕೆ ಕೆಲಸ ಕೊಡಬಾರ್ದು? ಅವ್ರ ನಮ್ಮ ಕಾರ್ಯಕರ್ತರಿಗೆ ಒಂದು ಅಧಿಕಾರ ಯಾಕೆ ಕೊಡಬಾರ್ದು ಅನ್ನೋದು ನಾವು ಯೋಚನೆ ಮಾಡಿ ಇದನ್ನು ನಿಂತಾಗ ಇದು ಅತ್ಯಧಿಕವಾಗಿ ಇಲ್ಲಿ ಓಟಿರೋದು ಕಾಂಗ್ರೆಸ್ಸು ಮತ್ತು JDS ಹೊರತು BJPದು ಇಲ್ಲ ಇಲ್ಲಿ. ಯಾಕೆಂದರೆ ಹೆಚ್ಚಿಗೆ ಯಾವ್ದು ಇರ್ತದೋ ಅಂತ, ಹೆಚ್ಚಿಗೆ ಯಾವ ಸಂಖ್ಯೆ ಜಾಸ್ತಿ ಇರ್ತದೋ ಅವರಿಗೆ ಒಂದು ಪ್ರಾತಿನಿಧ್ಯ ಕೊಡಬೇಕು. ಅದರಿಂದ ದೊಡ್ಡಬಳ್ಳಾಪುರ ಅಷ್ಟೇ, ದೇವನಹಳ್ಳಿ ಅಷ್ಟೇ, ಈ ಕಡೆ ನೆಲಮಂಗಲ ಅಷ್ಟೇ, ಎಲ್ಲ JDS ಜಾಸ್ತಿ ಇರೋದ್ರಿಂದ ಇವತ್ತು JDS ಅಭ್ಯರ್ಥಿ ಮಾಡಿ ನಾವು ನಿಲ್ಲಿಸಿದ್ವಿ. ಅದನ್ನು ಮೇಲೆ ಇರುವಂಥ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಮ್ಮ ತಾಲೂಕಲ್ಲಿ JDS ಇದೆ ಅನ್ನೋದು, ನಮ್ಮ ಜಿಲ್ಲೆಯಲ್ಲಿ JDS ಇಲ್ಲ ಅನ್ನೋದು ಮನವರಿಕೆ ಮಾಡಿಕೊಡ್ಬೇಕು ಅನ್ನೋದು ಈ ಉದ್ದೇಶ. ನಾವು ಮೈತ್ರಿ ಮಾಡ್ಕೊಂಡಿಲ್ಲ, ಅವ್ರು ಇಂಟ್ರೆಸ್ಟ್ ಕೊಡ್ತಾರೆ, ಅವ್ರಿಗೆ ಪ್ರತಿಫಲ ಸಿಂಬಲ್ ಇಲ್ಲ.
ಅಲ್ಲ, ನೀವು ಅವ್ರ ಬೆಂಬಲ ಕೋರಿದ್ದೀರಾ?
ಇವತ್ತು ನಾವು ಕೋರಿಲ್ಲ, ನಾವು ಕೋರಿಲ್ಲ ಅಂದರೆ ಅವ್ರು ವಾಲಂಟಿಯರ್ಗೆ ಅವ್ರು ಯಾರು ಬೇಕಾದ್ರೂ ಹಾಕ್ಬೋದು.
ಅಲ್ಲ ಸರ್, ಈ ಕ್ಯಾಂಡಿಡೇಟ್ ಇಲ್ಲ ಅವರಲ್ಲಿ.
ಬೆಂಬಲ ನಾವು ಸಾಮೂಹಿಕವಾಗಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ಎರಡು ಕೊಡ್ತೀವಿ. ಇದ್ರಲ್ಲಿ ಯಾವುದು ಪಕ್ಷದ ಅಧಿಕೃತ ಚಿಹ್ನೆ ಇರಲ್ಲ, ಇದು ವ್ಯಕ್ತಿ. ಈಗ ಆನಂದಣ್ಣವರು ಸಾಕಷ್ಟು ಸಲ ಹೇಳಿದ್ದಾರೆ, ಇದು ಒಂದು ರೈತಾಪಿ ವರ್ಗದ ಒಂದು ಚುನಾವಣೆ, ಇದಕ್ಕೆ ಯಾವುದೇ ರೀತಿಯ ರಾಜಕೀಯ ಪಕ್ಷದ ಚಿಹ್ನೆಗಳು ಇರಲ್ಲ. ಹಂಗಾಗಿ ಬರೀ ಕಾಂಗ್ರೆಸ್ನ ಯಾಕೆ ಹೇಳ್ತೀರಾ ನೀವು? ಹಂಗಾರೇನು ಬಿಜೆಪಿಗೆ ನಾವು ಸಹಕಾರ ಮಾಡಿಲ್ಲ?
ಅವ್ರ ಸಿಂಬಲ್ ಇದ್ದಿದ್ರೆ ನಾವು ಕೇಳ್ಬೋದು.
ಬಿಜೆಪಿ ಬೆಂಬಲಿಗರು ಯಾರಿದ್ದಾರೆ ಅವ್ರನ್ನೂ ಸಹ ನಾವು ಸಹಕಾರ ಕೇಳೋ ಪ್ರಯತ್ನ ಪಡ್ತೀವಿ.
ಈಗ ನಾನು ಮಾತಾಡಿದ್ನಲ್ಲ, ಕಾಂಗ್ರೆಸ್ಸು BJP JDS ಯಾಕೆ ನಾವು ಮತ ಕೇಳ್ತಾ ಇದ್ವಿ ಅಂತ ಸಿಂಬಲ್ ಇಲ್ಲದೆ ಇರೋದ್ರಿಂದ, ಮುಂದೆ ಇವರ ಅನರ್ಹತೆ ಇವ್ರದ್ದು ನೆಕ್ಸ್ಟ್ ಸ್ಟ್ಯಾಂಡ್ ಆಗದೆ ಇರೋದ್ರಿಂದ ನೀವು ಮತನ ಯಾಕೆ ವೇಸ್ಟ್ ಮಾಡ್ತೀರಿ, ಈ ಮೂರು ಪಕ್ಷದವ್ರು ಸೇರಿ ನಮ್ಗೆ ಕೊಡಿ ಅಂತ ನಾವು ಕೇಳಿದ್ವಿ.
ಎಲ್ಲ ಬಿಡಿ.
ಸಿಂಬಲ್ ಇದೆ ನಾವು ಕೇಳ್ಬೋದು ಹೋಗಿ, ಇದರಲ್ಲಿ ಸಿಂಬಲ್ ಇಲ್ವಲ್ಲ. NDA ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ.
NDA ನ್ಯಾಷನಲ್ಗಿಂದ ನಮ್ಗೆ NDA ಆಗಿದ್ದು, ರಾಷ್ಟ್ರೀಯ ಪಕ್ಷಗಳ ರಾಷ್ಟ್ರೀಯ ಏನೋ ಚುನಾವಣೆ ಇತ್ತು, ಅದರಿಂದ NDA ಆಯಿತು. ನೆಕ್ಸ್ಟ್ NDA ಆಗಿ ಬಂದಿಲ್ಲ. ಇವತ್ತೆಲ್ಲ ನಾವು ಅವ್ರು ಕಾಂಗ್ರೆಸ್ ನಿಂತಿದ್ರು, BJPಗೆ ನಿಂತಿದ್ರು, JDS ನಿಂತಿದ್ವಿ ಅಲ್ವಾ? NDA ಯಾವುದಕ್ಕೆ ಬರುತ್ತೆ ಅಂದರೆ ಸಿಂಬಲ್ ಆದಮೇಲೆ NDA ಬರುತ್ತೆ. ಇದು ಲೋಕಲಲ್ಲಿ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಹೋಗೋದು ಸಾಮಾನ್ಯ. ಅದು NDA symbol ಬಂದಾಗಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಮಾತಾಡಿ ಕೊಡುವಂಥದ್ದು ಸಿಂಬಲ್ ಇದ್ದಾಗ ಅದು NDAಗೆ ಪರಿವರ್ತನೆ ಆಗ್ತಾ ಬಂತು. ಲೋಕಲಲ್ಲಿ ನಾವೆಲ್ಲರಿಗೂ ಅಧಿಕಾರ ಕೊಡಬೇಕಲ್ಲ ನಮ್ಮಲ್ಲಿರೋ ಕಾರ್ಯಕರ್ತರಿಗೆ. ನಾವೆಲ್ಲ NDA ಅಂತ ಅದನ್ನ ನಂಬ್ಕೊಂಡು ನಾವು ಹೋಗ್ಬಿಟ್ರೆ ಲೋಕಲಲ್ಲಿರುವಂಥ ಕಾರ್ಯಕರ್ತರಿಗೆ ನಾವೇನು ಕೊಡೋಕ್ಕಾಗಲ್ಲ. ಅದ್ರ ದೆಸೆಯಿಂದ ಲೋಕಲಲ್ಲೂ ಅದಕ್ಕೆ ಸಿಂಬಲ್ಗೂ ಸಂಬಂಧ ಇರುತ್ತೆ ಅಂತ ಹೇಳೋದು ನಾನು ಹೇಳೋದು. ನಮ್ಮ ಕಾರ್ಯಕರ್ತರಿಗೆ ನಾವು ಶಕ್ತಿ ಕೊಡಬೇಕಾದ್ರೆ ನಾವು ಮಾಡಿರೋದೇನೆಂದರೆ, ನಮಗೆ ಹಿರಿಯ ನಾಯಕರು ಹೇಳಿರೋದೇನೆಂದರೆ, ನೀವು ಗೆಲ್ರಿ ಫಸ್ಟು, ಲೋಕಲ್ ಎಲೆಕ್ಷನ್ ಎಲ್ಲ ನೀವು ಗೆಲ್ರಿ. ಗೆದ್ದಾದ್ಮೇಲೆ ನಮ್ಮದು ಮೆಜಾರಿಟಿ ಬರಲಿಲ್ಲ ಅಂದರೆ ನಮ್ಗೆ ಅಧ್ಯಕ್ಷತನ ಯಾರು ಕೊಡ್ತಾರೋ ಅವ್ರ ಜೊತೆಯಲ್ಲಿ ನೀವು ಸೇರ್ಕೊಳ್ಳಿ ಅಂತ ಹೇಳಿರೋದಕ್ಕೆ ಆ ಕೆಲಸ ನಾವು
ಏನು ಪ್ರಣಾಳಿಕೆ ಮಾಡ್ಕೊಂಡಿಲ್ಲ. ಹಿಂದೆ ಅಪ್ಪಯ್ಯನ ರಾಧೆಯಲ್ಲಿ ಏನೇನು ಅಭಿವೃದ್ಧಿ ಮಾಡೋರು ಅದೇ ರೀತಿ ದೊಡ್ಡಬಳ್ಳಾಪುರದಲ್ಲಿ ಡೈರಿಯಿಂದ ಏನು ಸವಲತ್ತು ಬರ್ತದೆ ಅದನ್ನ ಎಲ್ಲಾನು ಡೈರಿಗಳಿಗೂ ಸಮಾನಿಗೂ ಹಂಚಿ ಆಧುನಿಕ ತಂತ್ರಜ್ಞಾನದ ಬಳಸೋದಕ್ಕೆ ನಾನು ಬಮೂಲಲ್ಲಿ ಮಾತಾಡಿ ಗೆದ್ದರೆ ಅದನ್ನೆಲ್ಲ ತಂದು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಮಾದರಿ ಡೈರಿಗಳಾಗಿ ಮಾಡ್ತೀನಿ.
ಡೈರಿಗೆ ಏನು ಸವಲತ್ತು ಬರ್ತದೆ ಅದನ್ನು ಸೇರಿಸೋದೇ ಅದಕ್ಕಷ್ಟೇ. ಇದೇನು ಎಲೆಕ್ಷನ್ ಅಲ್ಲ, ಇದು ಪ್ರಣಾಳಿಕೆ.